ಸರ್, ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಇದು ಆಡಿನ ಫಾರ್ಮ್?
ಸರ್, ನಾನು ಆಲೇ ಒಂದು 2-2.5 ವರ್ಷ ಆಯಿತು.
2.5 ವರ್ಷ.
ಹ್ಞೂ.
2.5 ವರ್ಷದಿಂದ ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ತಂದು ಸಾಕಿದ್ದ?
ಸ್ಟಾರ್ಟಿಂಗ್ ನಾನು ತಂದಿರಲಿಲ್ಲ, ಮನೇಲೇ ಇದ್ದು, ಮನೇಲೇ ಒಂದು 20 ಇದ್ದು, ಅದರಿಂದ ಹಂಗಾಗಿ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿದೆ.
ಹಾ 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 ಇದನ್ನ ಈಗ ಮಾಡ್ತಾ ಇದೀರಲ್ಲ, ಯಾವ್ದು ಪ್ರಾಫಿಟ್ ಎಷ್ಟು ಕಾಣ್ತಿದ್ರಿ ಸರ್ ಇದ್ರಲ್ಲಿ?
ಯಾವುದೇ ವರ್ಷದ ಲೆಕ್ಕ ವರ್ಷಕ್ಕೆ ಒಂದು 1.5 ಲಕ್ಷ ಗಂಟ ಸಿಗ್ಬೋದು.
ಹಾ ಹಾ
ಸಿಕ್ಕಿದ್ರೆ ಮಾಡಿದರೆ ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ.
ಹಾ ಹಾ
ಏನು 10 ಮರಿ 10 ಹಾತ್ಕೊಂಡು ಮಾರಾಕಿದ್ರೆ ಸಾಕು, 1.5 ಲಕ್ಷ ಸಿಗ್ತದೆ.
ಹಾ ಸಿಗುತ್ತೆ.
ಹ್ಞೂ, 10 ವಾತ್ ಮರಿಗಳು ತಂದು ಮಾಡಲ್ಲ.
ಅಂದ್ರೆ ಮರಿಗಳನ್ನ ತಂದು ಮಾಡ್ತಾರಲ್ಲ ಅದು?
ಮರಿಗಳು ತಂದು ಮಾಡಿದ್ರೆ ಅವ್ರಿಗೊಂದು ಹೆಚ್ಚು ಕಮ್ಮಿ ತಂದು ಮಾಡಿದರೆ ಒಂದು ಅವ್ರು ಒಂದು ಲಕ್ಷ ಬಂಡವಾಳ ಹಾಕ್ತಾರೆ, 1 ಲಕ್ಷ ಎತ್ಕೋತಾರೆ ಅಷ್ಟೇ.
ಹಾ ಹಾ ಅಂದ್ರೆ 1 to 1 + 1, ಅಂದ್ರೆ ಒಂದ್ ಬಂಡವಾಳ ಹಾಕಿದ್ರೆ 1 ಲಕ್ಷ ಸಿಗುತ್ತೆ ಅಂತ ನೀವು ಹೇಳ್ತೀರಾ.
1 ಲಕ್ಷಕ್ಕೆ 1 ಲಕ್ಷ ಸಿಗ್ತದೆ, ಡಬಲ್ 1 ಟು ಡಬಲ್ double ಸಿಕ್ಕುತ್ತೆ. ಹ್ಞೂ ಹ್ಞೂ.
ಅಂದ್ರೆ ಈಗ ಸಡ್ಡೆಲ್ಲ ಮಾಡ್ಕೊಂಡು ಮಾಡೋದಾದ್ರೆ ಖರ್ಚು ಎಷ್ಟು ಬರುತ್ತೆ ಸರ್ ಈಗ?
ಶೆಡ್ ನಮಗೆ ಬೇಕಾಗಿರೋದು ನಾವು ಮಾಡ್ಕೋತೀವಿ ಅಷ್ಟೇ. ಗೊಬ್ಬರ ಬೇಕು ತೋಟಕ್ಕೆ ಅಂದ್ರೆ ನಮಗೆ ಬೇಕಾಗಿರೋದು ನಾವು ಮಾಡ್ಕೋತೀವಿ.
ಹಾ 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 ಅಂದ್ರೆ ಈಗ ಸೆಡ್ ನಾವು ಮಾಡಲ್ಲ, ಓಪನ್ ಫೀಲ್ಡ್ ಅಲ್ಲಿ ಮೇಲ್ ಸೀಟ್ ಹಾಕೊಂಡ್ ಮಾಡ್ತೀವಿ.
ಶೆಡ್ ಮಾಡಬೇಕು ಅಂದ್ರೆ ಓಪನ್ ಫೀಲ್ಡ್ ಸಾಕ ಜಾಸ್ತಿ
ಮಾಡಕ್ಕಾಗಲ್ಲ ಸೆಟ್ ಮಾಡಿದವ್ರು ಮಾಡಕ್ಕಾಗಲ್ಲ.
ಹಾ
ಸಾಕ್ತೀನಿ, ಸ್ವಲ್ಪ ಜನ ಸಾಕ್ತಾರೆ ಅಷ್ಟೇ.
ಸೆಟ್ ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ.
ಹಾ ಹಾ ಹಾ
ನೀವು ಯಾವ ವಸ್ತು ಮಾಡಿ ಏನ್ ಮಾಡೋ ಸೆಟ್ ಮಾಡಲ್ಲ ಮಾಡಕ್
ಹಾ
ಮಳೆಗಾಲದಲ್ಲಿ
ಹೊರ್ಗಡೆಗೆ ಹೋಯ್ತು,
ಹ್ಮ್ ಹ್ಮ್
ಅದೆಲ್ಲ ಹಿಂಸೆ.
ಹೊರ್ಗಡೆಗೆ ಹೋದಾಗ ಏನಾರ ನಾವು ಬೇರೆ ಬಿಟ್ಟು ಹೊಂಟಾದಾಗ ಕದ್ದು ಹೊಡ್ಕೊಳೋದ ಏನಾರ ಏನು ಮಾಡಕ್ಕಾಗಲ್ಲ, ಸೆಟ್ ಮಾಡ್ಲೇಬೇಕು.
ಹಿಂಸೆ ಆಗುತ್ತೆ ಅಂತ. ಹಾ ಮಾಡ್ಲೇಬೇಕು. ಸಡ್ಡು ಎಷ್ಟು ಕಮ್ಮಿಲಿ ನಿರ್ಮಾಣ ಒಂದು ಒಂದು ಫಸ್ಟ್ನೇ ಹಂತದಿಂದ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಈಗ ಎಷ್ಟು ಕಮ್ಮಿಲಿ ಮಾಡ್ಕೋಬೋದು ಸರ್ ಈಗ?
ಏನು ಒಂದು 10 ಸಾಕ್ಬೇಕು ಅಂದ್ರೆ
ನಮ್ದು
ಹಾ
ಒಂದು 50,000ದ ಒಳಗೆ
ಅವತ್ತಿನ ರೇಟಲ್ಲಿ 3 ಲಕ್ಷ ಐತೆ,
ಹಾ
ಮಾಡ್ಕೋಬೋದು.
ಇವತ್ತಿನ ರೇಟಲ್ಲಿ ಒಂದು 5-6 ಲಕ್ಷ ಬೇಕು.
ಹಾ ಅಂದ್ರೆ ಒಂದ್ 5 ಲಕ್ಷನಾರು ಸೆಡ್ಡಿಗೆ
ಡಿಪೆಂಡ್
ಕಮ್ಮಿ ಸಾಕ್ತೀನಿ ಅಂದ್ರೆ ಕಮ್ಮಿ ಬಡ್ಜೆಟು, ಜಾಸ್ತಿ
ಬೇಕು.
ಡಿಪೆಂಡ್.
ಸಾಕ್ತೀನಿ ಅಂದ್ರೆ ಜಾಸ್ತಿ ಬಡ್ಜೆಟು, ಹಂಗೆ.
ಹಾ ಹಾ ಅಂದ್ರೆ ನಾವು ಎಷ್ಟು ಮರಿಗಳನ್ನ ತಂದು ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಅಂತ.
ಹಾಂ ಹಾಂ ಹ್ಞೂ. ಅಂದ್ರೊಳಗೆ ಹೆಚ್ಚು ಕಮ್ಮಿ ಒಂದು 100 ಕೂಡ್ಬೋದು.
ಹಾ
ಮೇಂಟೈನ್ ಮಾಡೋಕ್ಕಾಗದೋಗಿರೋದಕ್ಕೆ ಒಂದು 25, 30, 40 ಸಾಕು ಅಂತ ಅಷ್ಟೇ.
ಹಾ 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 ಅಂದ್ರೆ ಈಗ ಎಷ್ಟೋ ಜನ ಈಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋರೆಲ್ಲ ಈಗ ನಾನು ಆಡು ಕುರಿ ಫಾರಂ ಮಾಡ್ತೀನಿ ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದಾರೆ, ಮಾಡ್ತಾನೂ ಇದಾರೆ ಕೆಲವರು.
ಸರಿ. ಮಾಡ್ತಾರೆ, ಮಾಡೋದು ಮಾಡ್ತಾರೆ, ಕೈ ಸುಡ್ಕೋತಾರೆ, ಕೈ ಸುಡ್ಕೋತಾರೆ, ಮಾಡ್ತಾರೆ.
ಇದು ಮಾಡ್ಬೇಕು, ಅನುಭವ ಮಾಡ್ಕೊಂಡು
ಹಾ
ಗೊತ್ತಿರ್ಬೇಕು ಅದ್ರಲ್ಲೆಲ್ಲ ಏನು
ಟೈಮ್ಗೆ
ಹಾ
ಏನು
ಆಗಲ್ಲ, ಇವ್ನು ಹಾಕಲ್ಲ,
ಹಾ
ಅಂತ ಗೊತ್ತಿದ್ರೆ ಮಾತ್ರ.
ಬೂಟ್ ಹಾಕಲ್ಲ,
ಹಾ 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 ಹ್ಮ್
ಆಮೇಲೆ ಕಾಯಿಲೆ ಬರುತ್ತೆ. ನನ್ನ ವಿಸತಿ ಒಂದು 7-8 ಡೆತ್ ಆಗ್ಬಿಟ್ಟು
ಹಾ ಮರಿಗಳು.
ಸೆಟ್ ಮಾಡಿ
ಮರಿಗಳು ಸಣ್ಣ ಸಣ್ಣ ಶೀತ ಮಳೆಗಾಲದಲ್ಲಿ.
ಹಾ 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 ಹಾ
ಶೀತ ಟೈಮ್ಗೆ
ಹಂಗಾಗಿ
ಹಾ ಆ ಥರ ಎಲ್ಲ ನೋಡ್ಕೊಂಡು ಮೇಂಟೆನೆನ್ಸ್.
ಆ ಥರ ಒಬ್ಬರು ತಲೆಗೇಟೆ ಎಲ್ಲ ಮಾಡ್ಬಿಟ್ಟು ಎಲ್ಲ ಓಡೋಗ್ಬಿಡ್ತಾರೆ.
ಹಾ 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 ಹಾ
ಏನು ಮಾಡೋಕ್ಕಾಗಲ್ಲ.
ಹಂಗೆ ಸಣ್ಣ ಮರಿಗಳು ರೋಗ ಕಂಟ್ರೋಲ್ ಮಾಡೋಕೆ ಮೇಲೆ ಇಂಜೆಕ್ಷನ್ಗಳು,
ಅಂದ್ರೆ ಈಗ ರೋಗ ಮತ್ತೆ ಇವೆಲ್ಲ ಕಂಟ್ರೋಲ್ ಅಲ್ಲಿ ನಾವು. ಹಾ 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 ಹಾ
ವ್ಯಾಕ್ಸಿನ್ ಬರ್ತಲ್ಲ, ನಾವೀಗ ನಮ್ಗೆ ಜ್ವರ ಬಂತು ಅಂದ್ರೆ ವ್ಯಾಕ್ಸಿನ್ ಹಾಕ್ತಾರಲ್ಲ ಅಂತ ಇವಕ್ಕೆ ಮರಿಗೂ ವ್ಯಾಕ್ಸಿನ್ ಬರ್ತದೆ.
ವ್ಯಾಕ್ಸಿನೇಷನ್
ಹಾ ಹಾ ಹಾ
6-6 ತಿಂಗಳು ಹಾಕ್ಸ್ಬೇಕು.
ವ್ಯಾಕ್ಸಿನ್ ಹಾಕ್ಸ್ಬೇಕು, ಮತ್ತೆ
ಹಾಕ್ಸಿದ್ರು ಶೀತ,
ಹಾ ಹಾ ಹಾ
ಬೇದಿ ಗಣಿತಾಗ ಹಾಕ್ಬೇಕು ಎಲ್ಲ.
ಹಿಂಗಾಗಿ
ಈಗ ಹಸುಗಳಿಗೆ ನಾವ್ ಹೆಂಗೆ ಕೆತ್ತಲ ಭಾವ ಆಯ್ತು ಅಂದ್ರೆ ಕೆತ್ತಲ ಭಾವ ಇಂಗ್ಲೀಷ್ ಹಾಕ್ಸ್ಕೊಂಡು ಇದು ಮಾಡ್ಕೊಂಡಿವಿ ಆ ಥರ.
ಹಾ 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 ಹಾ
ಇದು ಅಷ್ಟೇ, ಪ್ರತಿಯೊಂದು ಏನ್ ಮಾಡ್ತೀವಿ
ಆ ಥರ ಸೂಕ್ಷ್ಮ ಎಲ್ಲ.
ಹಾ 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 ಅಂದ್ರೆ ಇವು ನೀವು ಸಾಕ್ತಾರ ಮರಿಗಳೆಲ್ಲ ಯಾವ್ದು ಜಾತಿದು ಸರ್ ಇದು?
ಹಂಗೆ.
ನನ್ನ ನಾಟಿ, ನಂದು
ಯಾವ? ಹಾ
ಯಾವ ಜೊತೆ ಬೇಕಾದ್ರೆ ಸಾಕು ಮರಿಗೆ
ನಾಟಿ ಶಿರೋ ನಂತ ಇದು ಕ್ರಾಸಿಗೆ ತಂದಿದ್ದೀನಿ, ತಂದೆ ಇಷ್ಟಪಟ್ಟು ಕ್ರಾಸಿಗೆ ಚೆನ್ನಾಗಿ ಮರಿ ಹೇಳ್ತವೆ ಅಂತ ಒಟ್ಟಿನಲ್ಲಿ.
ಹಾ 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 ಹ್ಮ್ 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 ಈಗ ಟೋಟಲ್ ಎಷ್ಟಿದೆ ನಿಮ್ಮ ಹತ್ರ ಇಲ್ಲಿ?
ಹಾಂ, ಹಿಂಗಾಗಿ ನಾಟಿನೇ ನನ್ನ ಹತ್ರ ಇದಾವೆಲ್ಲ. ನನ್ನ ಹತ್ರ ಈಗ ಒಂದು 25 ಇದಾವೆ.
22 ಮರಿ ಪರಲ್ಲಿ 22 ಐತೆ.
ಮರ ಹಾಕಿ ಕಟ್ ಮಾಡ್ದವು.
ಹಾ, ಇಷ್ಟು ದಿನ ಈಗ 2 ವರ್ಷ ಆಯ್ತು ಮಾಡಿ ಅಂತ ಹೇಳ್ತಿದ್ರಲ್ಲ, ಎಷ್ಟು ಇನ್ಕಮ್ ನೋಡಿದಿರ ಈಗ?
ಈ ವರ್ಷ 2 ವರ್ಷದಿಂದ ಒಂದ್ 3 ಲಕ್ಷ ಐತೆ,
ಒಂದು 5 ಲಕ್ಷ ಸಿಕ್ಕೈತೆ, ಒಂದು 5 ವರ್ಷ.
ಒಂದ್ 5 ಲಕ್ಷ.
3ರಿಂದ 4 ಸಿಕ್ಕೈತೆ ಈಗ ಸದ್ಯಕ್ಕೆ.
ಹಾ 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 ಹಾ.
ನಾನು ತಗೊಂಬಂದು ನಾನು ಬಂಡವಾಳ ನಾನು ಹಾಕಿ ತಗೊಬಂದು 1 ಲಕ್ಷ ರೂಪಾಯಿ ಮರಿ ತಗೊಬಂದಿದ್ದೆ ವಾತ್ ಮರಿಗಳ, ಅವು ಮಾರಿದೀನಿ, ಅವು ಮಾರಿ ಸಿಕ್ಕೈತೆ.
ಹ್ಮ್ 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 ಹ್ಮ್. ಈಗ ಇದನ್ನ ಆಡು ಕುರಿ ಫಾರಂ ನಾವು ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ಯಾವ ರೀತಿ ಮಾಡಿದ್ರೆ ಒಳ್ಳೆ ಆದಾಯ ನೋಡ್ಬೋದು ಅಂತ ಹೇಳಿ?
ಮಾಡಿದ್ರೆ ಆರಾಮಾಗಿ ಮಾಡ್ಬೋದು.
ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಅವು ಮರಿ ಹೆಣ್ಣು ಮರಿ ಹೆಣ್ಣು ಆಡುಗಳು ಹಬ್ಬದ ಇರ್ತಲ್ಲ ಅಂತವು 4 ತರಬೇಕು.
ಹಾ.
ಒಂದ್
ಹ್ಮ್ ಹ್ಮ್ ಹ್ಮ್.
ಅವರಲ್ಲಿ ಇದ್ ಮಾಡ್ಕೋಬೇಕು.
2 3 ಅದ್ರ ಜೊತೆಗೆ ವಾತನ್ ತರಬೇಕು, ಅವೇ ಜಾಸ್ತಿ ಆಯ್ತವೆ ಮರಿಯಾಕೆ ಮರಿಯಾಕೆ.
ಹಾ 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 ಹಾ
ಅವನೇ 4 ವಾತ್ಕೊಂತಾರೆ, 8 ಆಯ್ತು, 6 ತಿಂಗಳಿಗೆ 8, 6-6 ತಿಂಗಳಿಗೆ ಮರಿ, 6 8 8 16 ಅದು ವರ್ಷಕ್ಕೆ.
ಹಾ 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 ಹಾ. ಅಂದ್ರೆ ನೀವ್ ಹೇಳ್ತಿರೋದಕ್ಕೆ ಸ್ಟಾರ್ಟಿಂಗ್ ದೊಡ್ಡ ಮಟ್ಟದ ಮರಿಗಳನ್ನ ತಂದು ಮಾಡೋದ್ ಬೇಡ.
ವರ್ಷಕ್ಕೆ 16 ಆದ. ಬರೀ 4 ಒಳ್ಳೆ ಚೆನ್ನಾಗಿರೋ ಆಡುಗಳು 4 ಬರೀ 4ರಿಂದ 2 ಮರಿ ಹಾಕವು, 2 ಹಾಕವು,
ಹಾ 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 ಹಾ, ಅದನ್ನೇ ಮರಿ ಹಾಕ್ಸ್ಕೊಂಡ್ ಮಾಡ್ಬೇಕು ಅಂತ.
4ರಿಂದ ಒಂದ್ 5 6 ಮೇಂಟೈನ್ ಮಾಡ್ಕೋಬೇಕು.
ಹಾ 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 ಹಾ
2 2 ಹಾಕವು ತಗೊಂಬಂದ್ರೆ ಸಾಕು. ಅವೇ ಅವೇ ಮನೆ ತುಂಬ ಆಡಾಯ್ತವೆ. ಮನೆ ತುಂಬ
ಕುರಿ ತಂದ್ರು ಅಷ್ಟೇ, ಹಬ್ಬದ ಕುರಿ ಒಂದ್ 4 ತಂದು ಒಂದ್ 2 3 ಟಗರುಗಳು ತಂದ್ರೆ ಅವ ಹಂಗ ಮರಿ ಮರಿ ಪೆಡಿ ಜಾಸ್ತಿ.
ಹಾ. ಹ್ಮ್. ಹಾ. ಹ್ಮ್ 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 ಹ್ಮ್.
ಮನೆ ತುಂಬ ವರ್ಷಕ್ಕೆ ವರ್ಷಕ್ಕೆ
ಏನಪ್ಪಾ ಅಂದ್ರೆ ನಾವು ಮೇಂಟೈನ್ ಮಾಡ್ಕೋಬೇಕು. ಅದು ಕಡ್ಡಿ ಸೈಲೇಜ್ ಮಾಡ್ಕೊಂಡು
ಹಾ, ಇದಕ್ ನೀವೆಲ್ಲ ಮೇವು ಕೊಡೋದು ಏನ್ ಕೊಡ್ತೀರಾ?
ನಾ ಮೇವು ಖಾಲಿ ಆಯ್ತು, ನನ್ನ ಚೇಲೇಜ್ ಖಾಲಿ ಐತೆ.
ನಾವು ಮೆಲ್ಜೋಳ
ಹಾ, ಸೈಲೇಜೇ ನೀವು ಕೊಡೋದು.
ಮಾಮೂಲಿ ಮೇಯಕ್
ಚೇಲೇಜ್ ಖಾಲಿ ಮಾಡಿ ಈ ಕಡ್ಡಿ ಇಲ್ವಲ್ಲ, ಈಗ ಮೇಯಕ್ ಬಿಡ್ತೀನಿ ನಾನೀಗ ಬರೀಕೆ ರಾಗಿಗೆ ಎಲ್ಲದಕ್ಕೂ.
ಹಾ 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 ಹಾ. ಅಂದ್ರೆ ನೀವು ಇದನ್ನ ಒಂದನ್ನೇ ಮಾಡ್ತಿದ್ರ ಅದರ ಬಿಸ್ನೆಸ್ ಬೇರೆ?
ನಂದು ಒಂದೇ, ನಾನು ಕೊಕೊನಟ್ ಬಿಸ್ನೆಸ್ ನಂದು.
ಹಾ, ಎಳ್ನೀರು.
ಇದೊಂದೇ ಸೈಡಿಗೆ ಮಾತ್ರ ಇವೆಲ್ಲ ಎಲ್ಲ ಸೈಡ್ ಸಂಜೆ ಹೊತ್ತು
ಹಾ ಹಾ ಹಾ. ಇದನ್ನೇ ಫೋಕಸ್ ಮಾಡ್ಕೊಂಡ್ ಮಾಡಕ್ಕಾಗಲ್ಲ ಅಂತ ಹೇಳ್ತೀರಾ?
ಇದನ್ನೇನು ಸೈಡ್ ಎಲ್ಲನೂ.
ಹಾ.
ಬೆಳಗ್ಗೆ ಹೋದ್ರು ಒಂದ್ 2:30 3:30 ಅಷ್ಟು ಮನೇಲೇ
ಹ್ಮ್.
ಈಗ ಮೇಯಕ್ ಬಿಟ್ರೆ ಒಂದ್ 6 ಗಂಟೆ ಮೇಯ್ತವೆ.
ಇರ್ತೀವಿ.
ಕೋಳಿ ಎಲ್ಲ ಎಷ್ಟು ಸಾಕಿದ್ದೀರಾ ಸರ್ ನೀವೀಗ?
ಕೋಳಿ ಒಂದ್ 40 ಇದ್ದ ಒಂದ್ 10 ಅಷ್ಟೇ ಈಗ.
ಒಂದ್ 10 25 30 ಎಲ್ಲ
ಹಾ, ಫ್ರೇಮ್ ತೀರ್ಸತ್ಲಾಗಿ. ಹಾ, ಅಂದ್ರೆ ಕೆಳಗಡೆ ಕೋಳಿ ಮೇಲ್ಗಡೆ ಕುರಿ ಆಡು ಅಂತ ಮಾಡಿರೋದ್ ನೀವು.
ಹಂಗಂತ ಮಾಡಿದ್ದು. ಕೋಳಿ ವೇಸ್ಟ್ ಬರುತ್ತಲ್ಲ, ಜೋಳ ಪಳ ಒಟ್ಟು ಎಲ್ಲ ಹಾಕಿರ್ತೀವಲ್ಲ, ವೇಸ್ಟ್ ಎಲ್ಲ ಕೆಳಗೆ ಗುಡ್ಸ್ತೀವಲ್ಲ, ತಿನ್ಕೊಂಡು ಎಲ್ಲನೂ ತಿಂತವೆ.
ಹಾ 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 ಹಾ.
ಯಾವ
ಸರ್, ಅಂದ್ರೆ ಈಗ ಇದನ್ನ ಬೆಳಿಗ್ಗೆ ಎಷ್ಟು ಅವರ್ ಹೊರಗಡೆ ಬುಟ್ ಮೇಯ್ಸೋದಾದ್ರೆ?
ಬೆಳಗ್ಗೆನೆ ನೀನು ಮಾಡಲ್ಲ,
ಇಲ್ಲ ಇಲ್ಲ, ನಾವು ಬಿಡಲ್ಲ.
ಹಾ
ಜಾಸ್ತಿ ಬುಡಕ್ ಹೋಗ್ಬಾರ್ದಿದ್ನ.
ಇಷ್ಟೊತ್ತಲ್ಲೇ ಬಿಡೋದು ನಾನು.
ಹಾ
ಬುಟ್ ಮೇಯ್ಸ್ತೀನಿ ಅಂದ್ರೆ ಸಣ್ಣ ಮೇಯ್ತಾವು.
ಮೇಯ್ತವೆ, ಆಮೇಲೆ ಆ ಕಡೆ ಈ ಕಡೆ ಓಡಾಡ್ತವೆ, ಚೆನ್ನಾಗಿ ಹಸ್ದಾಗ್ಲೇ ಬಿಡ್ಬೇಕು.
ಹಾ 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 ಹಾ
ಸೈಲೇಜ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಕಡ್ಡಿ ಅಲ್ಜೋಳ ಕಡ್ಡಿ.
ಹಾ.
ಬೆಳಗ್ಗೆ ಹೊತ್ತು ತಿನ್ಕತವೆ ಒಂದಿಷ್ಟು ಏನೇನೋ ಹಾಕ್ಬಿಟ್ಟು ಹೋಯ್ತೀವಿ,
ಸೈಲೇಜ್ ಬೇಡ ಅಂದ್ರೆ ಒಂದ್ ತೋಟಕ್ಕೆ ಮೇತೆ ಕಡ್ಡಿ ಹಾಕಿರ್ತೀವಲ್ಲ,
ಹ್ಮ್ ಹ್ಮ್
ಸಂಜೆ ಹೊತ್ತು ಬಿಡ್ಕತೀವಿ ಒಂದ್ ಗಂಟೆ ಅಷ್ಟೇ.
ಏನಿಲ್ಲ ಅಣ್ಣ, ನಾವು ಸೈಲೇಜ್ ಮಾಡಲ್ಲ ಅಂದ್ರೆ ಮೇತೆ ಕಡ್ಡಿ ಇರ್ತದಲ್ಲ, ಮಿಕ್ಸಲ್ಲಿ ಕಟ್ ಮಾಡೋದು, ಬೇಸನೆ ಸುರಿಯೋದು, ತಿನ್ಕತವೆ.
ಹ್ಮ್ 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 ಹ್ಮ್
ಇನ್ನು ಮಾಮೂಲಿ ಉಳ್ಕೋದ್ರೆ ವೇಸ್ಟು ತಿಂದೆ ಬಿಡ್ತೆ ಬಿಟ್ರೆ ಅದು ಹಸಿಗೆ ಹಾಕೋಬೋದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಸರ್ ಇದನ್ನ ಯಾವ ಎಷ್ಟು ಈಗ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ಹೋದ್ರೆ ಲಾಭ ಏನು ಕಾಣ್ಬೋದಾ? ಲಾಭ ಚೆನ್ನಾಗಿ ನೋಡ್ಬೋದಾ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ?
ಲಾಭ ಮಾಡ್ಬೋದು, ಆಳಿರ್ಬೇಕು, ಒಬ್ಬೊಬ್ಬರೇ ಮಾಡಂಗಿಲ್ಲ, ಆಳಿದ್ರೆ ಮಾತ್ರ.
ಹಾ. ಹ್ಮ್ ಹ್ಮ್. ಲೇಬರ್ ಇಟ್ಕೊಂಡ್ ಮಾಡ್ಬೋದಾ?
ಲೇಬರ್ ಇಟ್ಕೊಂಡ್ ಮಾಡ್ಬೇಕು, ಲೇಬರು ಸರಿಯಾಗಿರ್ಬೇಕು.
ಹಾ. ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಲೇಬರ್ ಇರ್ಬೇಕು. ದೊಡ್ಡ ಸೊಡ್ ಮಾಡ್ತೀನಿ ಅಂದ್ರೆ ಮೇವೆಲ್ಲ ಸ್ಟಾಕ್ ಇರ್ಬೇಕು, ಮಳೆಗಾಲದಲ್ಲೆಲ್ಲ ಸ್ಟಾಕ್ ಇದ್ರೆ ಮಾತ್ರ.
ಹಾ. ಹ್ಮ್ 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 ಹ್ಮ್. ಅಂದ್ರೆ ಮೇವೆಲ್ಲ ಸ್ಟಾಕ್ ಇಟ್ಕೊಂಡ್ ಮಾಡಿದ್ರೆ ಅನುಕೂಲತೆಯಿಂದ ಮಾಡ್ಬೋದು, ಲಾಭ ಕಾಣ್ಬೋದು ಅಂತ ಹೇಳ್ತೀರಾ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಈಗ ನೀವು ಸೈಡ್ ಬಿಸ್ನೆಸ್ ಅಂತ ಹೇಳ್ತಿರಲ್ಲ, ಈಗ ಬೇರೆ ನೀವು ಅದನ್ನ ಬಿಸ್ನೆಸ್ ಇದನ್ನು ನೋಡಿ ಅದನ್ನ ನೋಡಿ ಎಲ್ಲ ಹಿಂಸೆ ಆಗಲ್ವಾ ನಿಮ್ಗೆ?
ಈ ಸೈಡಿಗೆ ನನಗೆ ಇದು ಬರೀ ಸೈಡ್ಗೆ ಒಂದು ಟೈಮ್ ಪಾಸ್ಗೆ, ಇದು
ಏನ
ಹಾ
ಟೈಮ್ ಪಾಸ್ ಸಂಜೆ ಮತ್ತೆ ಟೈಮ್ ಪಾಸಿಗೆ ಬಿಡ್ಕೊಳೋ ಟೈಮ್ ಪಾಸ್ಗೆ ತಿಂಗಳಿಗೆ ತಗೋರು 10,000 ರೂಪಾಯಿ, 1.5 ಲಕ್ಷ ರೂಪಾಯಿ ಅಷ್ಟೇ, 1.20.
ಹಾ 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 ಹಾ. ಎಷ್ಟು ಅವರ್ ಒಂದ್ ದಿನದಲ್ಲಿ ಎಷ್ಟು ಅವರ್ ಕೆಲಸ ಹಿಡಿಯುತ್ತಿದು?
ಏನು ದಿನದಲ್ಲಿ ಒಂದು
ಏನೊಂದ್ 2 ವಾರ ಮೇಯಿಸ್ತೀವಿ.
2 ಅವರ್.
4ರಿಂದ 6:30 ಅಷ್ಟೇ.
ಹಾ
ಆಮೇಲೆ ಸಂಜೆ ಹೊತ್ತು ಹಸಿ ಜೋಳ ಕೊಡ್ತೀವಿ, ಸುಮ್ಮನೆ ಆಯ್ತೀವಿ, ಮನಿಕತ್ತವೆ, ನೀರು ಕುಡ್ಕೊತವೆ ಅಷ್ಟೇ.
ಹಾ. ಹ್ಮ್ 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 ಹ್ಮ್
ರಾಗಿ ಹುಲ್ ಹಾಕಿದ್ರು ರಾಗಿ ಹುಲ್ ತಿಂಗ ಮನಿಕತ್ತವೆ, ಸಿಗುತ್ತೆ.
ಹ್ಮ್. ಅಂದ್ರೆ ಈಗ ರೈತರುಗಳಿಗೆ ಈ ತರ ಜಮೀನಿದ್ದು ಎಲ್ಲ ಮಾಡ್ಕೊಂಡಿರೋರ್ಗೆ
ಅದೇ ಮಾಡೋರು ಕಡಿಮೆ ಪ್ರಮಾಣದಲ್ಲಿ ಮಾಡ್ಬೇಕು. ಫಸ್ಟೇ ಜಾಸ್ತಿ ಮಾಡ್ತೀನಿ ಅಂದ್ರೆ ಮುಳುಗೋಗ್ತಾರೆ ಅಷ್ಟೇ.
ಹಾ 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 ದೊಡ್ಡದಾಗಿ ಬಂಡವಾಳ ಹಾಕೋದ್ ಬೇಡ ಅಂತ ಹೇಳ್ತೀರಾ. ಹಾ ಹಾ.
ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಒಂದು ವರ್ಷಕ್ಕೆ ಒಂದು ವರ್ಷ ನೋಡ್ಕೋಬೇಕು ಅವರು.
ಹ್ಮ್ ಹ್ಮ್ ಹ್ಮ್.
ಈ ವರ್ಷ ಬತ್ತು ಮುಂದಕ್ಕೆ ಜಾಸ್ತಿ ಮಾಡ್ಕೋಬೇಕು, ಹಂಗೆ ಹಂಗೆ ಮಾಡಿದ್ರೆ ಮಾತ್ರ.
ಹಾ ಹಾ ಹಾ. ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಮೂವ್ ಮಾಡಿ ಅಂತ ಹೇಳ್ತೀರಾ.
ಹಾಂ,
ಹಾ ಹಾ ಹಾ. ಇಲ್ಲಿ ಬಂದು ಮರಿಗಳನ್ನ ನಿಮ್ಮ ಹತ್ರ ಕೇಳಿದ್ರೆ ಮರಿಗಳು ಕೊಡ್ತೀರಾ?
ಮರಿಗಳು ಸಿಗುತ್ತೆ.
ಹಾ, ಮರಿಗಳನ್ನ ಅಂದ್ರೆ ಇಷ್ಟು ರೈಟ್ಗೆ ಅಂತ ಕೊಡ್ತೀರಾ? ಕೆಜಿ ಲೆಕ್ಕ ಕೊಡೋದಾ ಅಥವಾ ನೀವು?
ಕೆಜಿ ಲೆಕ್ಕ ಕೊಡಲ್ಲ, ಕೆಜಿ ಲೆಕ್ಕ ಏನೇ ದೊಡ್ಡವು ಮಾತ್ರ, ಸಣ್ಣವೆಲ್ಲ ಹಿಂಗೆ ಉಂಡಿ.
ಹಾ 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 ಹಾ. ಹ್ಮ್ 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 ಹ್ಮ್
ಅವು ಚೆನ್ನಾಗಿ ಬಂದಿದ್ದಾವ, ಅವನೇ ಮಾರಿದ್ನಿ 30-30 ಸಾವಿರಕ್ಕೆ ಒಂದೊಂದು.
ಹ್ಮ್. ಅಂದ್ರೆ ಇದ್ರಲ್ಲಿ ಪ್ರಾಫಿಟ್ ಆಗಿದೆ ನಿಮ್ಗೆ, ಏನು ಲಾಸ್ ಅಂತೂ ಬಂದಿಲ್ಲ.
ಲಾಸ್ ಏನಾಗಿಲ್ಲ.
ಹಾ.
ಕೈ ಲಾಸ್ ಅಂದ್ರೆ ಮನೇಲಿ ಹುಟ್ಟಿರೋ ಸತಿ ಒಂದ್ ಸ್ವಲ್ಪ ಇದಾಯ್ತು ಅಷ್ಟೇ.
ಏನು ಮಾಡಬೇಕು, ಸಾಯೋಗು ಹುಟ್ಟವು ಏನು
ಅಂದ್ರೆ ತಿಂಗಳಲ್ಲಿ ನಾವು ಬೇರೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಈ ತರ ಮಾಡ್ಕೊಂಡ್ರೆ ಸೈಡ್ ಬಿಸ್ನೆಸ್ ಆಗಿ ಮಾಡ್ಕೊಂಡ್ರೆ, ಸೈಡ್ ಬಿಸ್ನೆಸ್ ಆಗಿ ಮಾಡಿದ್ರೆ ಎಷ್ಟು ಮಾಡ್ಬೋದು?
ಸೈಡ್ ಬಿಸ್ನೆಸ್ ಇದು ಅಷ್ಟೇ, ಸೈಡಿಗೆ ಅಷ್ಟೇ. ಸೈಡ್ ಬಿಸ್ನೆಸ್ ಇದು. ನನಗೂ ತಿಂಗ್ಳಿಗೆ 10,000 ರೂಪಾಯಿ ಲೆಕ್ಕಾಚಾರಕ್ಕೆ ಬರ್ತೈತೆ ಅಷ್ಟೇ.
ಹಾ ಹಾ ಹಾ. ತಿಂಗ್ಳಿಗೆ 10,000 ರೂಪಾಯಿ ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತೀರಾ.
ತಿಂಗ್ಳಿಗೆ 10,000. ತಿಂಗ್ಳಿಗೆ 10,000 ಅಷ್ಟೇ.
ಹಾ ಹಾ
ಮಾಡ್ತೀನಿ, ಜಾಸ್ತಿ ಮಾಡ್ತೀನಿ ಅಂದರೆ ತಿಂಗ್ ವರ್ಷಕ್ಕೆ ಒಂದು 3 ಲಕ್ಷ ರೂಪಾಯಿ ತೆಗಿತಾರೆ ತೆಗಿಯೋರು.
ಹಾ. ಹ್ಮ್ ಹ್ಮ್ ಹ್ಮ್
ಒಂದು 50 ಇರ್ಬೇಕು, 50 ಇದ್ರೆ ಒಂದು 30 ಆಡಿದ್ರೆ 30ಕ್ಕೆ 60 ಆಯ್ತವಲ್ಲ, ಡಬಲ್ ಆಯ್ತವಲ್ಲ, ಡಬಲ್ ಮರಿ ಕಿತ್ತಾಕ್ತಾರೆ.
ಹ್ಮ್ ಹ್ಮ್ ಹ್ಮ್. ಆ ಹಾ.
ಮರಿ ಒಂದು 6-6 ಸಾವಿರ 7-7 ಸಾವಿರಕ್ಕೆ ಮಾರಾಕ್ತಾರೆ ಮರಿನೇ.
ಹ್ಮ್ ಹ್ಮ್
ಹಂಗಾಗಿ ಮರಿನೇ ಕಿತ್ತಾಕ್ತಾರೆ. ವಾತ್ ಮರಿ ಇದ್ರೆ ಮಾತ್ರ ವಾತ್ ಮರಿಗಳು ಮಾರಾಕ್ತಾರೆ 7,000 8,000, ಸಣ್ಣ ಸಣ್ಣ ಮರಿನೇ ಇಟ್ಕೊಂಡು ಹೋಗ್ತಾರೆ ಚೆನ್ನಾಗಿದ್ರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವೆಲ್ಲ ಮರಿ ಹಾಕ್ಸ್ಕೊಂಡ್ ಮರಿ ಹಾಕ್ಸ್ಕೊಂಡೆ ಮಾಡೋದು.
ಮರಿನೇ ದುಡ್ಡು ಕೊಟ್ಟು ಯಾವನು ತಂದಿಲ್ಲ, ಎಲ್ಲ ಮರಿಗಳೇ ಉಳ್ಕೊಂಡಿರೋ, ಎಲ್ಲ ಫ್ರೀಯಾಗಿ ಉಳ್ಕೊಂಡಿರೋ ನನಗೆ.
ಹಾ, ಇಲ್ಲಿರೋದೆಲ್ಲ. ಹಾ.
ದುಬ್ಬಲ್ಲ.